ಆಕೆಗೆ ನಲವತ್ತೆರಡರ ಹರೆಯ. ಹೆಸರು ಸೌಂದರ್ಯ. ಹೆಸರಿಗೆ ತಕ್ಕಂತೆ ಸುಂದರಿ. ಒಮ್ಮೆ ನೋಡಿದರೆ ಮತ್ತೊಮ್ಮೆ ತಿರುಗಿ ನೋಡ ಬಯಸುವ ಸೌಂದರ್ಯ. ಹರೆಯದ ಹುಡುಗಿಯರು ನಾಚುವ ಮೈಮಾಟ. ಪತಿ ಆಕಾಶ್. ಒಬ್ಬ ಗಂಡು ಮಗ, ಹೆಸರು ಸೂರ್ಯ. ಸುಂದರ ಸಂಸಾರ. ಅವನಿಗೆ ಐವತ್ತೇಳರ ಇಳಿ ವಯಸ್ಸು. ಹೆಸರು ಮನೋಜ್. ಐವತ್ತೇಳು ಆದರೂ ತಲೆಯಲ್ಲಿ ಒಂದು ನೆರೆ ಕಾಣದ ಸುಂದರ ಮೈಮಾಟದ ಆರು ಅಡಿ ವ್ಯಕ್ತಿ. ಕಾಲೇಜು ಹುಡುಗಿಯರು ಒಮ್ಮೆ ನೋಡಿ ವಾವ್ ಎನ್ನುವ ಅಂಗಸೌಷ್ಠವ. ಪತ್ನಿ ವಿಭಿನ್ನ. ಆಕೆಯೂ ಕೂಡ ಅಪ್ರತಿಮ ಸುಂದರಿ. ಗಂಡನಿಗೆ ತಕ್ಕ ಹೆಂಡತಿ. ಯಾವುದಕ್ಕೂ ಭಯಪಡದ ವ್ಯಕ್ತಿತ್ವ. ಧೈರ್ಯವೇ ಅವಳ ಶಕ್ತಿ. ಇಬ್ಬರು ಗಂಡು ಮಕ್ಕಳು, ಅಮೃತ್ ಹಾಗೂ ಅಭಯ್. ಮನೋಜ್ ಹಾಗೂ ಸೌಂದರ್ಯ ಒಂದೇ ಕಂಪನಿಯ ಉದ್ಯೋಗಿಗಳು. ಇಬ್ಬರ ನಡುವೆ ಸುಮಾರು ಏಳು ವರ್ಷಗಳ ಸ್ನೇಹ. ಒಟ್ಟಿಗೆ ಕೆಲಸ ಎಂದಾದಲ್ಲಿ ಕೆಲವೊಮ್ಮೆ ಒಟ್ಟಿಗಿನ ತಿರುಗಾಟವೂ ಸಹಜ. ಇದರ ಮಧ್ಯೆ ಇವರ ಸ್ನೇಹ ಯಾವಾಗ ಪ್ರೇಮಕ್ಕೆ ತಿರುಗಿತೋ ಅದು ಇಬ್ಬರಿಗೂ ಅರಿವಿಲ್ಲ. ಒಬ್ಬರನ್ನೊಬ್ಬರು ಕಾಳಜಿ ಮಾಡುತ್ತಾರೆ, ಪ್ರೀತಿ ಮಾಡುತ್ತಾರೆ. ಆಫೀಸ್ ಸಮಯದಲ್ಲಿ ಒಬ್ಬರನ್ನೊಬ್ಬರು ಬಿಟ್ಟು ಇರಲಾರರು. ಆಫೀಸ್ ವೇಳೆ ಮುಗಿದು ಮನೆಗೆ ಹೊರಟವಳಿಗೆ ತಮ್ಮ ಪೂರ್ಣ ಸಮಯ ತಮ್ಮ ತಮ್ಮ ಕುಟುಂಬಕ್ಕೆ ಮೀಸಲು. ವಿಚಿತ್ರ ಆದರೂ ಸತ್ಯ. ಇಬ್ಬರ ಸ್ನೇಹ ಬರೀ ಸ್ನೇಹವಲ್ಲದೆ ಪ್ರೇಮ ಎಂದು ತಿಳಿದಿದ್ದರೂ ಒಬ್ಬರಿಗೊಬ್ಬರು ತಮ್ಮ ಮದುವೆಗಳ ಮುರಿದುಕೊಂಡು ಮರು ಮದುವೆಯಾಗಲು ಇಷ್ಟವಿಲ್ಲ. ಇವರಿಬ್ಬರ ಭೇಟಿ ಪ್ರತಿದಿನ ಆಫೀಸ್ ವೇಳೆಯಲ್ಲಿ ಮಾತ್ರ. ಎಂಥದ್ದೇ ಪರಿಸ್ಥಿತಿ ಬಂದರೂ ಅರ್ಧ ಗಂಟೆ ತಡ ಆಗುವ ಹಾಗಿಲ್ಲ, ಒಂದೇ ಒಂದು ರಜೆ ಹಾಕುವ ಹಾಗಿಲ್ಲ. ಬೆಳಗ್ಗಿನ ಒಂಬತ್ತರಿಂದ ಸಂಜೆ ಆರ ಐದರವರೆಗೆ ಆಫೀಸ್ ಕೆಲಸದ ಜೊತೆಗೆ ಆ ಸಮಯ ಏನಿದ್ದರೂ ತಮ್ಮಿಬ್ಬರದೇ. ಆ ಸಮಯದಲ್ಲಿ ಯಾವ ಸ್ನೇಹಿತರಿಗೂ ಫ್ಯಾಮಿಲಿಗೂ ಅವರ ಮಧ್ಯೆ ಪ್ರವೇಶ ಇಲ್ಲ. ಮದುವೆಯಾಗಿದ್ದರೂ ಅವಳ ಗಂಡನಿಗಾಗಿ ಇವಳ ಹೆಂಡತಿಗಾಗಲಿ ಇವರಿಬ್ಬರ ಭೇಟಿಯನ್ನು ತಪ್ಪಿಸಲು ಸಾಧ್ಯವಿಲ್ಲ. ಏಕೆಂದರೆ ಇವರಿಬ್ಬರು ಪ್ರೇಮಿಗಳೆಂದು ಅವಳ ಗಂಡ ಇವನ ಹೆಂಡತಿಗೆ ಗೊತ್ತು. ಇವರಿಬ್ಬರ ಬಗ್ಗೆ ಅನುಮಾನ ಪಡಲು ಅವರಿಬ್ಬರಿಗೂ ಸಾಧ್ಯವೇ ಇಲ್ಲ. ಏಕೆಂದರೆ ಅವರ ಬಗ್ಗೆ ಆಯಾ ದಿನದ ಮಾತುಕತೆ, ಹರಟೆ, ಚೇಷ್ಟೆ ಎಲ್ಲವನ್ನೂ ಇಬ್ಬರು ಯಾವ ಮುಚ್ಚುಮರೆ ಇಲ್ಲದೆ ತಮ್ಮ ತಮ್ಮ ಸಂಗಾತಿಗಳ ಬಳಿ ಖುಷಿ ಖುಷಿಯಿಂದಲೇ ಹೇಳಿಕೊಳ್ಳುತ್ತಿದ್ದರು. ನಮ್ಮ ನಡುವೆ ಯಾವುದೇ ದೈಹಿಕ ಸಂಬಂಧ ಇಲ್ಲ, ಅದರ ಆಸಕ್ತಿಯೂ ನಮಗಿಲ್ಲ. ನಮ್ಮಿಬ್ಬರಲ್ಲಿ ಇರುವುದು ಕೇವಲ ನಿಷ್ಕಲ್ಮಶ ಪ್ರೇಮ ಮಾತ್ರ. ಅಲ್ಲಿ ಕಾಮಕ್ಕೂ ಪ್ರಣಯಕ್ಕೂ ಜಾಗವಿಲ್ಲ ಎಂಬುದನ್ನು ಇಬ್ಬರು ತಮ್ಮ ತಮ್ಮ ಸಂಗಾತಿಗಳಿಗೆ ಪದೇ ಪದೇ ಹೇಳಿ ಮನ ಮಾಡಿದರು. ಅಲ್ಲದೆ ಇಬ್ಬರು ಆಫೀಸ್ ಬಿಟ್ಟು ಬೇರೆಲ್ಲೂ ಒಟ್ಟಿಗೆ ಓಡಾಡುತ್ತಿರಲಿಲ್ಲ. ಅದು ಅವರಿಗೆ ಬೇಕಾಗೂ ಇರಲಿಲ್ಲ. ಅವರಿಬ್ಬರು ಪಿಕ್ನಿಕ್ ಅಥವಾ ಅವನ ಈ ತೋಟಕ್ಕೆ ಹೋಗುವಾಗ ಅವಳ ಮಗ ಇವನ ಮಕ್ಕಳನ್ನು ಒಟ್ಟಾಗಿ ಕರೆದೊಯ್ಯುತ್ತಾರೆ. ಹಬ್ಬ ಹರಿದಿನಗಳಲ್ಲಿ ಒಬ್ಬರ ಮನೆಗೊಬ್ಬರು ಭೇಟಿ ಕೊಡುತ್ತಾರೆ. ಎಲ್ಲರೂ ಒಟ್ಟಾಗಿ ಹುಟ್ಟುಹಬ್ಬ ಆಚರಿಸುತ್ತಾರೆ. ಅವಳ ಸ್ನೇಹಿತೆ ಒಬ್ಬಳು ಅವಳನ್ನು ಕೇಳಿದಳು, ಅವನನ್ನು ಪ್ರೀತಿಸಿದ ಮೇಲೆ ಮದುವೆಯಾಗು, ನಿನ್ನ ಗಂಡನಿಗೆ ವಿಚ್ಛೇದನ ನೀಡು, ಪ್ರೀತಿಯನ್ನು ಮತ್ತೊಮ್ಮೆ ಹಂತಕ್ಕೆ ತೆಗೆದುಕೊಂಡು ಹೋಗು ಎಂದು. ಆದರೆ ಅವಳು ಅದಕ್ಕೆ ಬಿಲ್ಕುಲ್ ಆಗುವುದಿಲ್ಲ ಎನ್ನುತ್ತಾಳೆ. ನನ್ನ ಗಂಡ ನನ್ನನ್ನು ತುಂಬ ಪ್ರೇಮಿಸುತ್ತಾರೆ, ಅವರ ಪತ್ನಿಗೂ ಕೂಡ ಅವರೆಂದರೆ ಪ್ರಾಣ. ನಮ್ಮನ್ನು ಅಷ್ಟು ಪ್ರೇಮಿಸುವ ಈ ಎರಡು ಜೀವಕ್ಕೆ ನಮ್ಮಿಂದ ಮೋಸ ಆಗಲಾರದು ಎಂದು ನಿರ್ಧರಿತ ಧ್ವನಿಯಲ್ಲಿ ಹೇಳಿದಳು. ಒಂದು ಗಂಡು ಮತ್ತು ಹೆಣ್ಣಿನ ನಡುವೆ ಪರಸ್ಪರ ಆಕರ್ಷಣೆ ಕೇಂದ್ರ ಬಿಂದುವೆ. ಅದಿಲ್ಲದಿದ್ದರೆ ನೀವೇಕೆ ಹಾಗೆ ಸುಮ್ಮನೆ ಪ್ರೀತಿಸುತ್ತೀರಿ ಎಂದು ಆಕೆಯ ಸ್ನೇಹಿತೆ ಕೇಳಲು ಆಕೆ ಮೀರಿದ ಪ್ರೀತಿ ನಮ್ಮಿಬ್ಬರದು ಎನ್ನುತ್ತಾಳೆ.
ಅವನನ್ನು ಕೇಳಿದರೆ ಆಕೆ ನನ್ನ ಪ್ರಾಣ, ಅವಳನ್ನು ಪ್ರೀತಿಸದೆ ಇರಲಾರೆ, ಆದರೆ ನನ್ನ ಪತ್ನಿಯಿಂದ ಮಾತ್ರ ದೂರ ಉಳಿಯಲಾರೆ ಎನ್ನುತ್ತಾನೆ. ಇವಳನ್ನು ಕಂಡರೆ ತುಂಬ ಪೊಸೆಸಿವ್ ಆತ. ಇವಳ ವ್ಯವಹಾರದಲ್ಲಿ ಮೂಗು ತೂರಿಸುತ್ತಾನೆ. ಇದು ಸುತಾರಾಮ್ ಅವಳಿಗೆ ಇಷ್ಟವಿಲ್ಲ. ಅವನ ನಡವಳಿಕೆ ಬಗ್ಗೆ ಒಳಗೊಳಗೆ ತಿರಸ್ಕಾರ ಅವಳಿಗೆ. ಹೀಗಿದ್ದರೂ ನಾನು ಅವನನ್ನು ಬಿಟ್ಟಿರಲಾರೆ ಎನ್ನುತ್ತಾಳೆ. ಇಬ್ಬರು ಒಬ್ಬರನ್ನೊಬ್ಬರು ಬಿಟ್ಟಿರಲಾರರು. ಮದುವೆ ಮುರಿದು ಮರು ಮದುವೆ ಮಾಡಿಕೊಳ್ಳಲಾರರು. ಪರಸ್ಪರ ಗಂಡ ಹೆಂಡತಿ ಮನಸ್ಸು ನೋಯಿಸಲಾರರು. ಮತ್ತೊಂದು ಹಂತಕ್ಕೆ ಮುಂದುವರಿಯಲಾರರು. ಇವರದೊಂದು ವಿಚಿತ್ರ ಪ್ರೇಮಕತೆ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.